Sir sir.
Hmm hmm hmm
ಹ್ಮ್ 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 ಹ್ಮ್.
hmm
ಓಹೋ ಸರ್, ನಿನ್ನೆ ಲಕ್ಕಿ ಅಂತ ಬಂದಿದ್ರಲ್ಲ, ನೀವೇ ತಾನೇ?
ಎಕ್ಸಾಕ್ಟ್ಲಿ.
ನಿನ್ನೆ ಅಷ್ಟು ಕೆಟ್ಟ ಕೆಟ್ಟದಾಗ ಬಂದಿದ್ರಿ. ಈಗ ನೋಡಿ ಸರ್, ರಾಜ್ಕುಮಾರ್ ಥರ ಬಂದಿದ್ದೀರಾ. ಹಿಂಗೆ ಬಂದ್ರೆ ಯಾರು ಕೆಲಸ ಕೊಡೋಲ್ಲ ಅಂತಾರೆ. ನಾನು ನೋಡ್ತೀನಿ, ಹೋಗಿ sir. All the best.
Thank you.
Thank you.
ನಿಮ್ಮ thanks ಹಂಗಿರ್ಲಿ, ನಾನೇ ಲಕ್ಕಿ ಅನ್ನೋ ವಿಷಯನ ಯಾರಿಗೂ ಹೇಳ್ಬಾರ್ದು.
ಹಾಂ, ಹೇಳಲ್ಲ, ಹೋಗಿ ಸರ್.
ಹ್ಮ್
ಹಾಂ
ಹ್ಮ್ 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 ಹ್ಮ್
ಹ್ಞೂ
ಬರೀ ಬಾಯಿ ಮಾತಲ್ಲಿ ಹೇಳಿದ್ರಾಗಲ್ಲ, ಪ್ರಾಮಿಸ್ ಮಾಡಿ.
ಹಾಂ, ಈ ಸಣ್ಣ ವಿಷಯಕ್ಕೆಲ್ಲ ಪ್ರಾಮಿಸ್ ಯಾಕೆ, ಹೋಗಿ ಸರ್.
ದಯವಿಟ್ಟು ಮಾಡಿ ಸರ್, ನಿಮ್ ಗಂಟೇನೋಗಲ್ಲ.
ಹ್ಞೂ
ಅಯ್ಯ ಮಾಡ್ರಿ.
ಹಾಂ ಹ್ಞೂ ಓಕೆ. ನನ್ನ ಪ್ರಾಣ ಹೋದ್ರೂ ಸರಿ, ನೀವೇ ಲಕ್ಕಿ ಅಂತ ನಾನು ಯಾರಿಗೂ ಹೇಳಲ್ಲ. ಇದು ನಾನು ಕೊಡ್ತಿರೋ ಭಾಷೆ.
ಹ್ಮ್
ಹ್ಞೂ.
I'm
He's got the power. He gives you fever. He has the charm that makes you go crazy. He is the ruler. L to the U to the C to the K to the Y, lucky. L to the U to the C to the K to the Y, lucky. You're lucky, that's what he is, lucky. He's back to the crease, lucky. That's what he is, lucky.
Lucky?
He's back to the crease.
sorry, I'm Vicky, Vikram Kumar. Interview. Excuse me.
Your good name?
Vicky, Vikram Kumar.
Vikram Kumar. Vikram. ನಿಮಗೆ ಲಕ್ಕಿ ಅಂತ ಯಾರಾದರೂ ಅಣ್ಣ ತಮ್ಮ ಇದ್ದಾರಾ?
ಇಲ್ಲ, ನಮ್ಮ ಪೇರೆಂಟ್ಸಿಗೆ ನಾನು ಒಬ್ಬನೇ ಮಗ.
Mister Vikram Kumar, degree ಮುಗಿಸಿ 2 ವರ್ಷ ಆದ್ರೂ ನೀವ್ಯಾಕೆಲ್ಲೂ ಕೆಲಸ ಮಾಡಿಲ್ಲ?
2 ವರ್ಷದಿಂದ ನನಗಿಷ್ಟ ಆಗುವಂಥ ಯಾವುದೇ ಕೆಲಸ ಸಿಗಲಿಲ್ಲ. ಸುಲಭವಾಗಿ ಸಿಗೋ ಕೆಲಸನ ಕಷ್ಟಪಟ್ಟು ಮಾಡೋದು ನನಗಿಷ್ಟ ಆಗಲಿಲ್ಲ.
ನಿಮಗೆ ಕಸಿನ್ ಬ್ರದರ್ ಯಾರಾದರೂ ಇದ್ದಾರಾ ಲಕ್ಕಿ ಅಂತ?
ಇಲ್ಲ, ನಮ್ಮ ಇಡೀ ವಂಶಕ್ಕೆ ನಾನೊಬ್ಬನೇ ಗಂಡು ಮಗ.
ಓ,
Okay mister Vikram, ನಿಮ್ಮ ಆಟಿಟ್ಯೂಡ್ ನಮಗೆ ತುಂಬ ಇಷ್ಟ ಆಯಿತು. Gauri, you have any more questions?
ನಿಮಗೆ ನಿಕ್ನೇಮ್ ಏನಾದರೂ ಇದೆಯಾ ಲಕ್ಕಿ ಅಂತ?
ಎಕ್ಸ್ಕ್ಯೂಸ್ ಮೀ ಮ್ಯಾಮ್, ಈ ಕೆಲಸ ಕೊಡೋದಕ್ಕೆ ಬೇಕಾಗಿರೋ ಪರ್ಸ್ನಲ್ ಡೀಟೇಲ್ಸ್ ಆ ಸರ್ಟಿಫಿಕೇಟ್ಸಲ್ಲಿದೆ. ಈ ಕೆಲಸಕ್ಕೆ ಅಷ್ಟು ಸಾಕು ಅನ್ಕೋತೀನಿ.
ಸಿ ಮಿಸ್ಟರ್ ವಿಕ್ರಮ್, ಇದರಲ್ಲಿ ನೀವು ವರ್ಕ್ ಮಾಡಬೇಕಾದ ಪ್ರಾಡಕ್ಟ್ ಡೀಟೇಲ್ಸ್ ಇದೆ. ಇದಕ್ಕೆ ನೀವು ಕಾನ್ಸೆಪ್ಟ್ ಡೆವಲಪ್ ಮಾಡ್ಕೊಂಡು ಬನ್ನಿ. ಕಾನ್ಸೆಪ್ಟ್ ಇಷ್ಟ ಆದರೆ ನಿಮಗೆ ಕೆಲಸ ಸಿಗುತ್ತೆ.
Sure sir. Thank you, thank you, thank you. See you tomorrow.
ಒಂದು ನಿಮಿಷ sir.
Okay.
Lucky, Lucky, Vikram.
Yeah.
ನೀನು ಲಕ್ಕಿ ತಾನೆ?
I'm sorry, ಯಾರು ಈ ಲಕ್ಕಿ ನಿಮ್ಗೆ ತುಂಬ ತಲೆ ಕೆಡಿಸಿರೋ ಆಗಿದೆ. ನಾನಾಗಲೇ ಹೇಳಿದ್ನಲ್ಲ, I'm Vicky, Vikram Kumar. ಹೊರಗಡೆ ನೋಡಿದ್ರೆ ನಿಮ್ಮ ಕಂಪ್ನಿ ಬಗ್ಗೆ ತುಂಬ ದೊಡ್ಡ ದೊಡ್ಡ ಮಾತುಗಳನ್ನ ಆಡ್ತಾರೆ, ನೀವು ನೋಡಿದ್ರೆ ಒಳ್ಳೆ ಚಿಕ್ಕ ಮಕ್ಳ ಥರ ಲಕ್ಕಿ ಲಕ್ಕಿ ಅಂತ. Very funny. Excuse me.